ತಲೆನೋವು ಎಲ್ಲರಲ್ಲೂ ಸಾಮಾನ್ಯವಾಗಿ ಕಾಣಿಸುತ್ತೆ. ಸ್ಕೂಲ್ಗೆ ಹೋಗಕ್ಕೆ ಇಷ್ಟ ಇಲ್ಲ, ಮಕ್ಳಿಗೆ ತಲೆನೋವು ಬರುತ್ತೆ. ಯಾವ್ದಾನ ಕ್ಲಾಸು ಚೆನ್ನಾಗಿರಲ್ಲ ಕಾಲೇಜಲ್ಲಿ ಓದೋವಾಗ, ಅಯ್ಯೋ ಇದೊಂದು ತಲೆನೋವು ಕ್ಲಾಸು, ಇಷ್ಟನೇ ಆಗೋದಿಲ್ಲ. ಆಫೀಸ್ಗೆ ಹೋಗಕ್ಕೆ ಇಷ್ಟ ಇಲ್ಲ, ಇದು ಎಂಥ ತಲೆನೋವಪ್ಪ ಆಫೀಸ್ಗೆ ಹೋಗ್ಬೇಕು. ಕೆಲವ್ರಿಗೆ ಮನೇಲಿರಕ್ಕೆ ಇಷ್ಟ ಇಲ್ಲ, ಮನೇಲಿದ್ರೆ ತಲೆನೋವು ಅಂತ ಹೊರಗಡೆ ಹೋಗ್ತಾರೆ. ಈ ರೀತಿಯಾಗಿ ಇಷ್ಟ ಇಲ್ದಲೇ ಇರೋಂಥ ಕೆಲಸ ಮಾಡೋದಕ್ಕೆ ಬರೋಂಥ ತಲೆನೋವಿಗೆ ನಾವೇನು ಮಾಡೋಕ್ಕಾಗಲ್ಲ, ನಿಮ್ಮ ಇಷ್ಟ ಕಷ್ಟಗಳನ್ನ ಬದಲಾಯಿಸ್ಬೇಕು. ಆದ್ರೆ ನಮಗೆ ಇಷ್ಟ ಇರೋಂಥ ಕೆಲಸ ನಾವು ಮಾಡ್ಬೇಕಾದ್ರೆ ತಲೆನೋವು ಅಡ್ಡ ಬಂದ್ರೆ ಹೇಗಿರುತ್ತೆ? ಆಫೀಸಲ್ಲಿ ಒಂದು ಮೀಟಿಂಗ್ ಇದೆ, ಆದ್ರೆ ಈ ತಲೆನೋವು ಬಿಡ್ತಾನೆ ಇಲ್ಲ. ಹೊರಗಡೆ ಒಂದಷ್ಟು ಸಾಮಾನು ತರಬೇಕು, ತುಂಬಾ ಬಿಸಿಲಿದೆ, ಭಯ, ಹೊರಗಡೆ ಹೋದ್ರೆ ತಲೆನೋವು ಬಂದ್ಬಿಡುತ್ತೆ ಅನ್ನೋಂಥ ಭಯ. ಸೊ ಹೋಗೋದಾ ಬೇಡವಾ ಅನ್ನೋಂಥ ಯೋಚನೆ. ಹೋಗಿ ಬಂದ್ಮೇಲೆ ತಲೆನೋವು ಒಂದ್ ಸ್ವಲ್ಪ ಹೊತ್ತಿದ್ದು ಹೊರಟೋಗುತ್ತಾ? ಇಲ್ಲ ಒಂದ್ ಮಾತ್ರೆನೋ ಏನೋ ಒಂದ್ ಕಷಾಯ ಕುಡಿದ್ರೆ ಹೊರಟೋಗುತ್ತಾ? ಇಲ್ಲ, ದಿನಗಳ್ಗಟ್ಲೆ ಇರುತ್ತೆ. ಆಯ್ತು ಅನ್ಭವ್ಸೋಣ, ಮತ್ತೆ ಒಂದಷ್ಟು ದಿನ ಬರಲ್ವಾ? ಇಲ್ಲ, ವಾರ ವಾರಕ್ಕೆ ಮತ್ತೆ ಮತ್ತೆ ಬರ್ತಾನೆ ಇರುತ್ತೆ. ಈ ರೀತಿಯಾಗಿರುವಂಥ ತಲೆನೋವನ್ನ ಯಾವ್ದ್ರ ಬಗ್ಗೆ ಮಾತಾಡ್ತಿದ್ದೀನಿ ಅಂತ ನಿಮಗೆ ಗೊತ್ತಾಗ್ತಿದೆ ಅಲ್ಲ? ಹೌದು, ಮೈಗ್ರೇನ್ ತಲೆನೋವು, ಅರ್ಧ ತಲೆನೋವು ಎಷ್ಟು ಹಿಂಸೆ ಕೊಡುತ್ತೆ ಅಂದ್ರೆ ಇದು ಪ್ರಪಂಚದಲ್ಲಿ 3ನೇ ಸ್ಥಾನನ ಪಡೆದಿದೆ ಈ ಮೈಗ್ರೇನ್ ತಲೆನೋವು ಕಾಯಿಲೆಗಳಲ್ಲಿ. ಸೊ ಅಷ್ಟು ಜನಕ್ಕೆ ಬರುವಂಥದ್ದು. ಮೊದಲೆಲ್ಲ ಒಂದಷ್ಟು ವರ್ಷ ವಯಸ್ಸಾದ್ಮೇಲೆ, ಒಂದ್ 35ರಿಂದ 40 ವರ್ಷ ಆದ್ಮೇಲೆ ಕಾಣಿಸ್ಕೋತಾ ಇದ್ದಂಥ ಈ ಮೈಗ್ರೇನ್ ಅಥವಾ ಅರ್ಧ ತಲೆನೋವು ಈಗಂತೂ ಸಣ್ಣ ಮಕ್ಕಳಲ್ಲೂ ಕಾಣಿಸ್ತಾ ಇದೆ. ಅದರಲ್ಲೂ ಮಕ್ಕಳಿಗೆ ಬಂದಾಗಂತೂ ಎಷ್ಟೋ ಸಲ ಅಸಡ್ಡೆ ಆಗತ್ತೆ. ಕಾರಣ ಅಂದ್ರೆ ಮಕ್ಕಳು ಸ್ಕೂಲ್ಗೆ ಹೋಗಕ್ಕೆ ಇಷ್ಟ ಇಲ್ಲ, ಅದಕ್ಕೋಸ್ಕರ ಹೇಳ್ತಿದ್ದಾರೆ ಆ ರೀತಿ ಅನ್ಕೋತಾರೆ. ಆದ್ರೆ ಇರಲ್ಲ, ಖಂಡಿತವಾಗ್ಲೂ ಅವ್ರಿಗೆ ಈ ಮೈಗ್ರೇನ್ ತಲೆನೋವು ಬಂದಿರುತ್ತೆ. ತುಂಬಾನೇ ಹಿಂಸೆ ಕೊಡುತ್ತೆ, ಕೆಲಸ ಮಾಡೋಕ್ಕಾಗಲ್ಲ. ಅದರದ್ದೇ ಆದಂತಹ ಒಂದು ಸಿಂಪ್ಟಮ್ಸು, ಒಂದು ವಾಂತಿ ಬರೋಂಗಿರ್ಬೋದು, ಇಲ್ಲ ಇರಿಟೇಷನ್ ಇರ್ಬೋದು. ಮಕ್ಕಳು ಆಟ ಆಡೋದಂದ್ರೆ ಇಷ್ಟ, ಆದ್ರೆ ಕೇಳಿಸ್ಕೊಳಕ್ ಆಗೋದಿಲ್ಲ. ಯಾಕಂದ್ರೆ ಸೌಂಡ್ ಬಂದಷ್ಟು ಕೂಡ ಇನ್ನಷ್ಟು ತಲೆನೋವು ಜಾಸ್ತಿಯಾಗಿ ಎಲ್ಲರ ಮೇಲೂ ರೇಗೋದು, ಕೂಗಾಡೋದು, ನಮ್ಮನ್ನ ನಾವೇ ತಲೆನೋವು ಬಂದಾಗ ನಮ್ಮನ್ನ ನಾವೇ ಕುಗ್ಗಿಸ್ಕೊಳ್ಳೋದು, ಈ ರೀತಿ ಎಲ್ಲ ಸಾಕಷ್ಟು ನಡೀತಾ ಹೋಗುತ್ತಲ್ವ. ಹಾಗಾಗಿ ಇವತ್ತು ಮೈಗ್ರೇನ್ ತಲೆನೋವಿಗೆ ನಾವು ಏನ್ ಮಾಡ್ಬೋದು, ಯಾವ ರೀತಿ ಆಹಾರನ ತಗೋಬೋದು, ಅದ್ರ ಬಗ್ಗೆ ಸಾಕಷ್ಟು ಮಾಹಿತಿನ ಪಡ್ಕೊಳ್ಳೋಣ.
ಈ 10ರಲ್ಲಿ ಒಬ್ಬರಿಗೆ ಬರುವಂತಹ ಮೈಗ್ರೇನ್ ತಲೆನೋವಿಗೆ ಏನು ಮಾಡಬಹುದು? ಬಹಳಷ್ಟು ಮಂದಿ ಹೇಳೋದೇನು ಅಂತಂದರೆ ಇದು ವಾಸಿನೇ ಆಗೋದಿಲ್ಲ, ಲೈಫ್ ಟೈಮ್ ಮ್ಯಾನೇಜ್ಮೆಂಟಲ್ಲೇ ಇರಬೇಕು ಅಂತ ಲೈಫ್ ಟೈಮ್ ಮೆಡಿಸಿನ್ ತಗೊಳ್ಳೋರು ಸಮೇತ ಇದ್ದಾರೆ. ಹಾಗೆ ತಲೆನೋವು ಬಂದ ತಕ್ಷಣ ಓವರ್ the counter medicine ತಗೊಂಡು ಬ್ಯಾಗಲ್ಲಿ ಇಟ್ಕೊಂಡು ಅದನ್ನು ದಿನಕ್ಕೆ ಬೆಳಿಗ್ಗೆ ಮತ್ತು ಸಂಜೆ ಎರಡೆರಡು ಮಾತ್ರೆ ನುಂಗೋರು ಸಮೇತ ಇದ್ದಾರೆ. ಸೊ ಒಂದು ವೇಳೆ ಇವತ್ತಿನ ಕಾರ್ಯಕ್ರಮದಲ್ಲಿ ನಾವು ಈ ಮೈಗ್ರೇನ್ನ ನೀವು ಒಂದು 2 ತಿಂಗಳಲ್ಲಿ ಸಂಪೂರ್ಣವಾಗಿ ಗುಣಮುಖರಾಗ್ಬೋದು ಅಂತಂದ್ರೆ ನಂಬ್ತೀರಾ? ಖಂಡಿತ ನೀವು ನಂಬಲೇಬೇಕು. ಆ ಥರದ ಆಯುರ್ವೇದದ ನಾವು ಒಂದು ಪರಿಹಾರನ ಇಲ್ಲಿ ತಿಳಿಸ್ಕೊಡ್ತೀವಿ. ಹಾಗೆ ಆ ಕಾಯಿಲೆಯಲ್ಲಿ ನೀವು ಏನನ್ನ ಸೇವಿಸ್ಬೇಕು ಅನ್ನೋದನ್ನ ನಾವು ತಿಳಿಸ್ಕೊಡ್ತೀವಿ. ಸೊ ಇವತ್ತಿನ ಆಯುರ್ವೇದ ಅಡುಗೆ ಕಾರ್ಯಕ್ರಮದಲ್ಲಿ ಮೊದಲನೇದಾಗಿ ನಾವು ನಿಮಗೆ ಮೈಗ್ರೇನ್ ರಿಲೇಟೆಡ್ ಏನು ತೋರಿಸ್ತಾ ಇದ್ದೀವಿ ಅಂತಂದ್ರೆ ST ಅನ್ನುವಂತಹ ಒಂದು ಅದ್ಭುತವಾದಂಥ ಒಂದು ರೆಸಿಪಿನ ತೋರಿಸ್ತಾ ಇದ್ದೀವಿ. ಆ ರೆಸಿಪಿ ಹೇಗೆ ಮಾಡೋದು ಅನ್ನೋದನ್ನ ಡಾಕ್ಟರ್ ಅರ್ಚನಾ ಅವರೀಗ ನಮಗೆ ತೋರಿಸ್ಕೊಡ್ತಾರೆ.
ಎಸ್ ಟೀ ಇದನ್ನು ಮಾಡಲು ಬೇಕಾಗಿರುವುದು ಒಂದು ಲೋಟ ಹಾಲು, ಅತಿ ಮಧುರ ಚೂರ್ಣ. ಎಸ್ ಟೀ ತಲೆನೋವು ಬಂದಾಗ ಟೀ ಕುಡಿಯೋದು ಸಾಮಾನ್ಯವಾಗಿ ಎಲ್ಲರೂ ಮಾಡುವಂಥದ್ದು. ಟೀ ಕುಡಿದ್ರೆ ವಾಸಿ ಆಗ್ಬಿಡುತ್ತೆ ತಲೆನೋವು ಅನ್ನುವಂತಹ ಒಂದು ಭ್ರಮೆ ಅಂತಾನೆ ಹೇಳ್ಬೋದು. ಟೀ ಕುಡಿಯೋದ್ರಿಂದ ಖಂಡಿತ ತಲೆನೋವು ಕಡಿಮೆ ಆಗಲ್ಲ. ಆ ಟೈಮಿಗೆ ಸಿಂಪ್ಟಮ್ಸ್ ಕಡಿಮೆ ಆದ್ರೂ ಆಮೇಲೆ ಅದರ 4ರಷ್ಟು ಹೆಚ್ಚಾಗ್ತಾ ಹೋಗುತ್ತೆ. ಹಾಗಿದ್ರೆ ನಾವ್ಯಾಕೆ ಈ ಟೀ ಅಂತ ಹೇಳ್ತಿದೀವಿ ಅಂದ್ರೆ, ಇವತ್ತು ನಾವು ಮಾಡ್ತಿರುವಂಥದ್ದು ಹಾಲಿಗೆ ಎಷ್ಟಿ ಮಧು ಅನ್ನುವಂಥ ಚೂರ್ಣವನ್ನ ಸೇರಿಸಿ. ಇದ್ರ ಬಗ್ಗೆ ಸಾಕಷ್ಟು ಮಾಹಿತಿ ಕೊಡ್ತೀವಿ. ಈಗ ಹೇಗ್ ಮಾಡೋದು ಅಂತ ನೋಡೋಣ. ಮೊದಲನೇದಾಗಿ ಇದಕ್ಕೆ ಬೇಕಾಗಿರುವಂಥದ್ದು ಒಂದು ಲೋಟ ಹಾಲು. ಈ ಒಂದು ಲೋಟ ಹಾಲು ನೀವೆಷ್ಟು ಟೀ ಕುಡಿತೀರಾ ಆ ಪ್ರಮಾಣದಲ್ಲಿ ನೀವೇನು ಹಾಲು ತಗೊಂಡಿರ್ತೀರಾ ಅಷ್ಟೇ ಪ್ರಮಾಣದಲ್ಲಿ ಒಂದು ಲೋಟ ನೀರನ್ನು ಕೂಡ ನಾವಿದಕ್ಕೆ ಸೇರಿಸ್ಬೇಕು. ಈ ಹಾಲು ನೀರು ಇದೆರಡನ್ನ ಮಿಕ್ಸ್ ಮಾಡಿರೋದಕ್ಕೆ ಇದು ತುಂಬಾನು ಬೇಡ, ನಮ್ಗೊಂದು ಕಾಲು ಚಮಚ ಅಷ್ಟೇ ಸಾಕಾಗತ್ತೆ. ಈ ಕಾಲು ಚಮಚ ಪುಡಿನ ನಾವಿದಕ್ಕೆ ಸೇರಿಸಿ ಅದನ್ನ ಕುದಿಸ್ಬೇಕು. ಎಲ್ಲಿವರೆಗೂ ಅಂದ್ರೆ ನಾವು ಹಾಕಿರುವಂತಹ 2 ಲೋಟ, ಒಂದು ಲೋಟ ಹಾಲು ಒಂದು ಲೋಟ ನೀರು ಏನಿದೆ ಅದು ಕಡಿಮೆ ಆಗಿ ಒಂದು ಲೋಟಕ್ಕೆ ಇಳಿಬೇಕು. ಅಲ್ಲಿವರೆಗೂ ನಾವಿದನ್ನ ಕುದಿಸ್ತಾ ಹೋಗ್ಬೇಕು.
ಈ ಮೈಗ್ರೇನ್ ತಲೆನೋವನ್ನ 2 ತಿಂಗಳಲ್ಲಿ ನಾವು ವಾಸಿ ಮಾಡ್ಕೊಳ್ಬೋದು ಅಂತ ಮಾಹಿತಿ ಕೊಟ್ವಿ. ಯಾವುದೇ ಕಾಯಿಲೆನ ನೀವು ಸಂಪೂರ್ಣವಾಗಿ ಗುಣಮುಖರಾಗಬಹುದು. ಆಗಬೇಕು ಅಂತಂದ್ರೆ ಮೊದಲನೇದಾಗಿ ನಾವು ಮಾಡಬೇಕಾಗಿರೋ ಕೆಲಸ ಏನು ಅಂತಂದ್ರೆ ಆ ಕಾಯಿಲೆ ಯಾಕೆ ಬರ್ತಿದೆ ಅನ್ನೋದನ್ನ ತಿಳ್ಕೊಬೇಕಾಗತ್ತೆ. ಸೊ ಒಬ್ರು ಪೇಷಂಟ್ ನಮ್ಮ ಹತ್ರ ಬಂದಿದ್ರು, ಅವರು ಮಂಗಳೂರಿನವರು. ಸೊ ಕೆಲಸದ ಸಲುವಾಗಿ ಏನು ಮಾಡಿದ್ರು ಅಂತಂದ್ರೆ ಎಜುಕೇಶನ್ ಮುಗೀತಾ ಇದ್ದ ಹಾಗೇನೆ ಬೆಂಗಳೂರು ಕಡೆ ಮೂವ್ ಆದ್ರು. ಮೂವ್ ಆಗ್ತಾ ಇದ್ದ ಹಾಗೆ ಏನಾಯ್ತು, ಬ್ಯಾಚುಲರ್ ಆಗಿದ್ರು, ಕೆಲಸದ ಒತ್ತಡ ಜಾಸ್ತಿ ಇತ್ತು, ಹಾಗೆ ಟ್ರಾವೆಲ್ ಟೈಮ್ ಕೂಡ ತುಂಬಾ ಜಾಸ್ತಿ ಇತ್ತು. ಹಾಗಾಗಿ ಅವ್ರಿಗೆ ಟೈಮ್ ಸರಿಯಾಗಿ ಊಟ ಮಾಡ್ಲಿಕ್ಕೆ ಆಗ್ತಿರ್ಲಿಲ್ಲ. ಸೊ ಎಷ್ಟೋ ಸಲ ಬೆಳಿಗ್ಗೆ ತಿಂಡಿ ಸ್ಕಿಪ್ ಮಾಡ್ತಿದ್ರು, ಮಧ್ಯಾಹ್ನ ಬೆಳಿಗ್ಗೆ ತಿಂಡಿ ತಿಂದ್ರೆ ಮಧ್ಯಾಹ್ನ ಊಟ ಎಷ್ಟೋ ಹೊತ್ತು ಅಂದ್ರೆ 3 ಗಂಟೆ ಆಗಿರ್ಬೋದು, 4 ಗಂಟೆ ಆಗಿರ್ಬೋದು, ಆ ಥರ ಮಾಡ್ತಿದ್ರು. ಹಾಗೆ ಸಂಜೆ ಬರ್ತಾ ಇದ್ದ ಹಾಗೆ ನಾನ್ ವೆಜ್ ಅಡುಗೆ, ಯಾಕೆಂದ್ರೆ ತರಕಾರಿ ಎಲ್ಲ ಹೆಚ್ಚೋದು ಕಷ್ಟ ಆಗುತ್ತೆ ಅಂತ ಹೇಳಿ ನಾನ್ ವೆಜ್ ಊಟ ಈಸಿಯಾಗಿ ಮಾಡ್ಕೊಳ್ತಾ ಇದ್ರು. ಸೊ ಈ ಥರ ಅವ್ರದ್ದು Food ಹ್ಯಾಬಿಟ್ ಇದ್ದಿದ್ರಿಂದ ಎಷ್ಟು ಸಫರ್ ಆದ್ರೂ ಅಂದ್ರೆ ಈ ಥರ ಮೈಗ್ರೇನ್ ತಲೆನೋವು ಯಾವಾಗಲೂ ಬರ್ತಾ ಇತ್ತು. ಸೊ ಓವರ್ the counter ಮೆಡಿಸನ್ನ ಅವರು ಪಾಕೆಟ್ನಲ್ಲಿ ಇಟ್ಕೊಂಡು ಓಡಾಡ್ತಾ ಇರ್ತಿದ್ರು ಯಾವಾಗ್ಲೂ ಅಷ್ಟೇ. ಬೆಳಿಗ್ಗೆ ಮತ್ತೆ ಸಂಜೆ ಒಂದೊಂದು ಮೆಡಿಸನ್ ತಗೊಳ್ತಾ ಇದ್ರು. ಸೊ ಎಲ್ಲಾ ತರಹದ ಡಾಕ್ಟರ್ಗಳನ್ನು ಅವ್ರನ್ನ ತೋರಿಸಿದ್ದಾರೆ, ಎಲ್ಲಾ ತರಹದ ಮೆಡಿಕಲ್ ಸಿಸ್ಟಮ್ನು ಅವರು ಅಡಾಪ್ಟ್ ಮಾಡ್ಕೊಂಡಿದ್ರು. ಬಟ್ ಆದ್ರೂ ಕೂಡ ಅವ್ರ ತಲೆಯಲ್ಲಿ ಬಂದಿದ್ದಷ್ಟೇ ಫೈನಲಿ ಏನು ಅಂದ್ರೆ, ನನ್ನ ತಲೆನೋವು ಈ ಮೈಗ್ರೇನ್ ಏನಿದೆ ಅದು ವಾಸಿ ಆಗೋದೇ ಇಲ್ಲ, ಸೊ ಲೈಫ್ ಟೈಮ್ ನಾನು ಇದೇ ತರ ಮೆಡಿಸಿನ್ ತಗೊಳ್ಳೇಬೇಕು ಅಂತ. ಆದ್ರೆ ಒಂದು ಸಲ ಏನಾಯ್ತು ಅಂತಂದ್ರೆ, ಯಾರೋ ಒಬ್ರು ತುಂಬಾ ಸ್ಕ್ಯಾನಿಂಗು ಹಾಗೆ ಬಯೋಪ್ಸಿ ಮಾಡ್ಸೋಣ ಅಂತೆಲ್ಲ ಅಡ್ವೈಸ್ ಮಾಡಿದಾಗ ಭಯ ಪಡ್ಕೊಂಡು ನಮ್ಮ ಕ್ಲಿನಿಕ್ಗೆ ಓಡ್ ಬಂದರು. ಸೊ ಆ ಟೈಮ್ನಲ್ಲಿ ನಾವೇನು ಮಾಡಿದ್ವಿ ಅಂತಂದರೆ, ಈಗ ಯಾವುದೇ ಒಂದು ಮೈಗ್ರೇನ್ ಆಗಲಿ ಅಥವಾ ಯಾವುದೇ ಒಂದು ಕಾಯಿಲೆನ ವಾಸಿ ಮಾಡಬೇಕು ಅಂತಂದರೆ ಆ ಕಾಯಿಲೆಗೆ ಮೂಲ ಕಾರಣ ನೀವು ಹುಡುಕ್ಬೇಕಾಗತ್ತೆ. ಅದಕ್ಕೆ ನಾವು ಅವ್ರಿಗೆ ಸಜೆಷನ್ ಮಾಡಿದ್ದು, ಒಂದು 15 ದಿನ ನಿಮ್ಮದು ಡೈಲಿ ರೋಟೀನ್ ಏನಿದೆ, ಹಾಗೆ ಊಟ ತಿಂಡಿ ಏನು ಊಟ ಮಾಡ್ತೀರಿ ಅದನ್ನು ನೀವು ಡೈರಿಯಲ್ಲಿ ಬರೆದು ನಮಗೆ ಕಳಿಸಿ ಅಂತ ಹೇಳಿದ್ವಿ. 15 ದಿನದ್ದು ಅವ್ರದ್ದು ಡಯಟ್ ಆ್ಯಂಡ್ lifestyle ನ ಅವ್ರು ಬರೆದು ಕಳಿಸಿದ್ರು. ಅದರಲ್ಲಿ ನಮಗೆ ಗೊತ್ತಾಗಿದೆ ಏನು ಅಂದರೆ, ಮೊದಲನೇ ಕಾರಣ ಟೈಮ್ ಸರಿಯಾಗಿ ಊಟ ಮಾಡದೇ ಇರತಕ್ಕಂಥದ್ದು. ಏನಾಗುತ್ತೆ, ನೀವು ಟೈಮ್ ಸರಿಯಾಗಿ ಊಟ ಮಾಡಿಲ್ಲ ಅಂತಂದರೆ ಆಬ್ವಿಯಸ್ಲಿ ನಿಮ್ಮದು ಪಿತ್ತ ಜಾಸ್ತಿ ಆಗ್ತಾ ಬರುತ್ತೆ, gastric ಸಮಸ್ಯೆ ಕಾಣುತ್ತೆ. ಬಹಳಷ್ಟು ಮಂದಿ ಈಗ ತಿಂಡಿ ತಿಂದಿಲ್ಲ ಅಂತಂದರೆ ಸ್ವಲ್ಪ ಹೊತ್ತಿಗೆ ನೋಡಿ ತಲೆನೋವು ಬಂತು ಅಂತ ಬಂದ್ಬಿಡತ್ತೆ ಅಲ್ವಾ? ಈ ತಲೆನೋವು ಯಾಕೆ ಬರುತ್ತೆ? ಪಿತ್ತ ಜಾಸ್ತಿ ಆದರೆ ಬರುತ್ತೆ. ಆ ಪಿತ್ತವನ್ನು ಕಡಿಮೆ ಮಾಡ್ಕೊಳ್ಳೋದು ಹೇಗೆ ಅಂತಂದರೆ, ಒಂದು ಟೈಮ್ ಸರಿಯಾಗಿ ಊಟ ಮಾಡುವಂಥದ್ದು, ಇನ್ನೊಂದು ಈ ನಮ್ಮ ಎಷ್ಟಿನ ನೀವು ದಿನ ಕುಡಿದು ನೋಡಿ ನಿಮ್ಮ ಪಿತ್ತ ಕಡಿಮೆ ಆಗ್ತಾ ಬರುತ್ತೆ, ಹಾಗೆ ಮೈಗ್ರೇನ್ ಎಪಿಸೋಡ್ ಸಮೇತ ಕಡಿಮೆ ಆಗ್ತಾ ಬರುತ್ತೆ.
ಯಷ್ಟಿ ಮಧು, ಲಿಕೋರೈಸ್ ರೂಟ್ ಅಂತ ಕರೀತಾರೆ. ಈ ರೂಟಿನ ಬೇರಿನ ಒಂದು ಪುಡಿ, ಇದನ್ನ ಕನ್ನಡದಲ್ಲಿ ಅತಿ ಮಧುರ ಅಂತ ಹೇಳ್ತೀವಿ. ಇದು ಮೊದಲೆಲ್ಲ ಎಲ್ಲಾರ ಮನೇಲೂ ಸಿಗ್ತಾ ಇದ್ದಂಥದ್ದು. ಮಕ್ಕಳಿಗೆ ಕೂಡ ಅದನ್ನ ಚೀಪಕ್ಕೆ ಕೊಡ್ತಾ ಇದ್ರು. ಮತ್ತೆ ಹಾಡು ಹೇಳೋರ್ ಮನೇಲಂತೂ ಇದು ಖಂಡಿತವಾಗ್ಲೂ ಇರ್ತಾ ಇತ್ತು. ಯಾಕಂದ್ರೆ ಅವ್ರ ಸ್ವರ ತುಂಬಾ ಚೆನ್ನಾಗಾಗುತ್ತೆ. ಒಂದ್ ಸ್ವಲ್ಪ ಕಡ್ಡಿ, ಅಂದ್ರೆ ರೂಟ್ ಕಡ್ಡಿ ತರ ಏನಿರುತ್ತೆ ಅದನ್ನ ಕಚ್ಚಿ ಕಚ್ಚಿ ಅದರ ರಸನ ನುಂಗ್ತಾ ಇದ್ರೆ ಅವರ ಗಂಟ್ಲು ಸರಿಯಾಗಿ ಅವರ ಹಾಡು ಸ್ವರ ಕಂಠ್ಯ ಅಂತ ಕರಿತೀವಿ, ಅದು ಸರಿಯಾಗಕ್ ಕೂಡ ತುಂಬಾನೇ ಸಹಾಯ ಮಾಡ್ತಾ ಇತ್ತು. ಮತ್ತೆ ಮಕ್ಕಳಲ್ಲಿ ಬರುವಂತಹ ಕೆಮ್ಮು, ನೆಗಡಿ, ಶೀತ ಹುಟ್ಟಿದ ಮಕ್ಕಳಲ್ಲಿ ಬರುವಂಥದ್ದು ಕೂಡ ಇದಕ್ಕೆ ಸ್ವಲ್ಪ ಜೇನುತುಪ್ಪ ಮಿಕ್ಸ್ ಮಾಡಿ ನೆಕ್ಕಿಸ್ತಾ ಇದ್ರು. ಅಲ್ಲಿ ಕೂಡ ಅದನ್ನ ಕಡಿಮೆ ಮಾಡೋದಕ್ಕೆ ಸಾಧ್ಯ ಆಗ್ತಾ ಇತ್ತು. ಇಂತಹ ಯಷ್ಟಿ ಮಧುನ ನಮ್ಮ ಆಯುರ್ವೇದದಲ್ಲಿ ಜೀವನೀಯ ಗಣದಲ್ಲಿ ತಗೋತಾರೆ. ಅಂದ್ರೆ ನಮ್ಮ ಜೀವನ ಕೊಡುವಂಥದ್ದು ಅಂತ. ಇದಕ್ಕೆ ಸಾಕಷ್ಟು ಗುಣಗಳಿದೆ. ಇದು ಲಂಗ್ಸ್ ಅಲ್ಲಿ ತುಂಬಿಕೊಳ್ಳುವಂಥ ನೀರು ತುಂಬದಲೇ ಇರೋ ಹಾಗೆ ನೋಡ್ಕೊಳ್ಳುತ್ತೆ. ಜೊತೆಗೆ ಇಂಟೆಸ್ಟೈನ್ಸ್ ಅಲ್ಲಿ ಏನಾನ ಹುಳ ಅಥವಾ ಬೇಡದಲ್ಲೇ ಇರುವಂಥ ಟಾಕ್ಸಿನ್ಸ್ ಇದ್ರೆ, Food ಟಾಕ್ಸಿನ್ ಇರ್ಬೋದು, ಪೊಲ್ಯೂಷನ್ ಟಾಕ್ಸಿನ್ ಇರ್ಬೋದು, ಈಗ ಹಾಕುವಂತಹ ಹಾರ್ಮೋನಲ್ ಟಾಕ್ಸಿನ್ಸ್ ಇರ್ಬೋದು, ಪ್ರತಿಯೊಂದನ್ನು ಕೂಡ ತೆಗೆಯೋದಕ್ಕೂ ಕೂಡ ಸಹಾಯ ಮಾಡುತ್ತೆ. ಅಷ್ಟೇ ಅಲ್ಲ, ಇದೊಂದು ಆಸಿಡ್ ಅನ್ನ ಬ್ಯಾಲೆನ್ಸ್ ಮಾಡುವಂಥ ಶಕ್ತಿ ಇದೆ. ಹಾಗಾಗಿ gastric ಜ್ಯೂಸನ್ನ ಕಡಿಮೆ ಮಾಡೋ ಶಕ್ತಿ ಕೂಡ ಈ ಅತಿ ಮಧುರಕ್ಕೆ ಇದೆ. ನಮ್ಮ ಇಮ್ಯುನಿಟಿನೂ ಜಾಸ್ತಿ ಮಾಡುತ್ತೆ, ಜೊತೆಗೆ ತಲೆನೋವನ್ನು ಕೂಡ ಕಡಿಮೆ ಮಾಡುತ್ತೆ. ಒಂದು ಹೇಳಿ, ಈಗ ನೀವು ತಗೊಳ್ಳೋ ಅಂತಹ ಮಾತ್ರೆ ತಗೋತೀರಾ, ಆದ್ರೆ ಅದರ ಸೈಡ್ ಎಫೆಕ್ಟ್ಸ್ ಎಷ್ಟಿರುತ್ತೆ ಅಲ್ವಾ? ಆದ್ರೆ ಇಲ್ಲಿ ನೀವು ತಗೊಳ್ಳೋಂತಹ ಒಂದು ಟೀ ಸೈಡ್ ಎಫೆಕ್ಟ್ಸ್ ಅಲ್ಲ, ಬೇರೆ ಬೇರೆ ಅಂಗಗಳಿಗೂ ಕೂಡ ಏನಾನ ತೊಂದರೆ ಇದ್ರೆ ಸರಿ ಮಾಡುವಂತಹ ಶಕ್ತಿ ಈ ಅತಿ ಮಧುರಕ್ಕೆ ಇದೆ.
ಇಂಡೈಜೆಷನ್ ಸಮಸ್ಯೆ ಇದ್ದಾಗ ಈ ಎಷ್ಟಿ ಮಧುಗೆ ತ್ರಿಕಟು ಅಂತ ಒಂದು ಪೌಡರ್ ಸಿಗುತ್ತೆ. ಸೊ ಆ ಪೌಡರ್ನ ನಾವು ಮಿಕ್ಸ್ ಮಾಡ್ಕೊಂಡು ತಗೊಂಡ್ರೆ ನಿಮ್ಮ ಡೈಜೆಷನ್ ಸಮೇತ ಚೆನ್ನಾಗಾಗತ್ತೆ, ಈ ಮೈಗ್ರೇನ್ ಬರದೇ ಇರೋ ಹಾಗೆ ಸಮೇತ ಪ್ರಿವೆಂಟ್ ಮಾಡ್ಬೋದು. ಸೊ ಬಹಳಷ್ಟು ಮಂದಿ ಆಫೀಸ್ಗೆ ಹೋಗೋರಿಗೆ ಟೀ ಕಾಫಿ ಕುಡಿಯೋದು ಒಂಥರ ಅಭ್ಯಾಸ ಆಗ್ಬಿಟ್ಟಿರುತ್ತೆ. ಸೊ ಆ ಟೀ ಕಾಫಿ ಬದಲಾಗಿ ನೀವು ಇದನ್ನು ದಿನಾ ಬೆಳಿಗ್ಗೆ ಖಾಲಿ ಹೊಟ್ಟೆನಲ್ಲಿ, ಬೆಳಿಗ್ಗೆ ಮತ್ತು ಸಂಜೆ, ಅಂದರೆ ಟೀ ಕಾಫಿಗೆ ಇದು ಸಬ್ಸ್ಟಿಟ್ಯೂಟ್ ಅಂತಲೇ ಹೇಳ್ಬೋದು. ಇದನ್ನು ನೀವು ಸೇವನೆ ಮಾಡೋದ್ರಿಂದ ಮೈಗ್ರೇನ್ ಸಮಸ್ಯೆ ಸಂಪೂರ್ಣವಾಗಿ ಬಗೆಹರಿಯುತ್ತೆ.
ಎಸ್ ಟಿ ಏನಿದೆ ಈಗ ಇದು ರೆಡಿ ಇದೆ, ಕುದ್ದು ಅರ್ಧಕ್ಕೆ ಇಳಿದಿದೆ. ಈಗ ನಾವಿದನ್ನು ಬಗ್ಗಿಸ್ಕೊಳ್ಳೋಣ. ಈ ಪೌಡರ್ ಸಮೇತ ಕೂಡ ಕುಡಿಬೋದು, ಏನು ತೊಂದರೆ ಇಲ್ಲ. ನಿಮಗೆ ಪೌಡರ್ ಥರ ಸಿಗೋದು ಇಷ್ಟ ಇಲ್ಲ, ಕೆನೆ ಅದು ಇಷ್ಟ ಇಲ್ಲ ಅನ್ನೋದಾದರೆ ನೀವು ಅದನ್ನು ಫಿಲ್ಟರ್ ಮಾಡ್ಕೋಬೋದು. ಈ ಕಪ್ ನೋಡಿದ ತಕ್ಷಣ ಚಾಯ್, ಟೀ, ಚಹಾ ನೆನಪಾಗುತ್ತಲ್ಲ, ಅದರ ಬದಲು ಈ ಎಸ್ ಟಿ ಇದನ್ನು ತಗೊಳ್ಳೋದ್ರಿಂದ ಆರೋಗ್ಯಕ್ಕೂ ಒಳ್ಳೆಯದು, ಮೈಗ್ರೇನ್ ಸಮಸ್ಯೆಯಿಂದನೂ ದೂರ ಇರ್ಬೋದು. ಅಷ್ಟೇ ಅಲ್ಲ, ಈಗಂತೂ ಬಿಳಿ ಕೂದಲು ಕಾಟ ತುಂಬ ಜಾಸ್ತಿ ಆಗಿದೆ. ನಿನ್ನೆ ಕೂಡ ಕ್ಯಾಂಪಲ್ಲಿ ಒಂದು 5 ವರ್ಷದ ಮಗು ಹಿಂಗೆ ಕೂದಲು ತೋರಿಸ್ತಾರೆ, ತುಂಬ ಬಿಳಿ ಕೂದಲು, ಅದಕ್ಕೆ ಬರುವಂಥ ಕಾರಣ ಕೂಡ ಪಿತ್ತ ಹೆಚ್ಚಾಗೋದೆ. ಇದನ್ನ ಕುಡಿತಾ ಹೋಗೋದ್ರಿಂದ ಆ ಸಮಸ್ಯೆಯನ್ನು ಕೂಡ ನಾವು ದೂರ ಮಾಡ್ಕೋಬೋದು.